ಡಿವೋರ್ಸ್ ಕೊಡಕ್ ಒಪ್ತಾರಾ?
ಈಗ ಯುವ
ಒಪ್ಪಿದಾರಾ? ಇವ್ರು ಒಪ್ಪಿಗೆ ಇದೆಯಾ? ಡಿವೋರ್ಸ್ ಕೊಡ್ತಾರಾ? ನಮ್ಗೆ ಗೊತ್ತಿರೋ
ನಾವು ಯಾವತ್ತೂ ಹೇಳಿಲ್ಲ ನಾವು ಡಿವೋರ್ಸ್ ಕೊಡ್ತೀವಿ ಅಂತ.
ಅವ್ರಿಗೆ ಇಷ್ಟ ಇಲ್ಲ, ಕೊಡಲ್ಲ ಅಂತ ಹೇಳ್ತಾರೆ.
ಇನ್ಫ್ಯಾಕ್ಟ್ ಅವ್ರ ತಂದೆನೂ ಮಾತಾಡಿದಾಗ್ಲೂ ಅದೇ ಹೇಳಿದ್ದಾರೆ, ಸರಿ ಹೋದ್ರೆ ಇಬ್ರು ನಥಿಂಗ್ ಲೈಕ್ it ಅಂತ.
ಹ್ಮ್
So matter of time, we all have to wait and see.
madam, ಇವಾಗ ಆ, ಯುವ I mean ಅವರ ಒಂದು ಕಡೆಯಿಂದ ಬಂದಿರುವಂತ ನೋಟಿಸ್ ಅಲ್ಲಿ ಒಂದು ವ್ಯಕ್ತಿಯ ಹೆಸರನ್ನ ಮೆನ್ಷನ್ ಮಾಡ್ತಾರೆ. ಸೊ ಪ್ರತಿ ಅವ್ರು ಎಲ್ಲೇ ಹೋದ್ರು,
ಅವರು ಇಲ್ಲ, ಅದು ನೋಟಿಸಲ್ಲಿ ಬಂದಿಲ್ಲ, ಇದು ಪಿಟಿಷನ್ ಕಾಪಿ ನಮ್ಗೆ ಇನ್ನೂ ಸಿಕ್ಕಿಲ್ಲ.
ವೈವಾಹಿಕ ಜೀವನ ತುಂಬಾ ಸಮಸ್ಯೆ.
ಸೊ ಆ ವ್ಯಕ್ತಿಯ ಬಗ್ಗೆ ಏನಾದ್ರೂ ಶ್ರೀದೇವಿ ಹೇಳಿದಾರಾ ಅಂತ?
ವೈವಾಹಿಕ ಜೀವನದಲ್ಲಿ ಯಾವ
ನಮ್ಗೆ ಅದೇ ಹೇಳ್ತಾ ಇದ್ದೀನಿ, ನಮಗೆ ಪಿಟಿಷನ್ ಕಾಪಿ ಇನ್ನೂ ಸಿಕ್ಕಿಲ್ಲ. ಬಟ್ ಅದು ಒಬ್ರು ವ್ಯಕ್ತಿ ವ್ಯಕ್ತಿಯ ಬಗ್ಗೆ ಈ ಥರ ಮೆನ್ಷನ್ ಮಾಡೋದು, ಪಿಟಿಷನಲ್ಲಿ ಅದು ಇರೋದನ್ನ, these are all something that has to be maintained with some some element of dignity. ಅವರು ಲಾಯರ್ ಅವರು ತುಂಬ ಚೀಪಾಗಿ ಒಂದು ವುಮೆನ್ ಬಗ್ಗೆ ಈ ಥರ ಮಾತಾಡೋದು was not right. And of course ಗಂಡ ಹೆಂಡತಿ ಮಧ್ಯದಲ್ಲಿ ಏನೇನೋ ಸಂಬಂಧಗಳು ನಡೆಯತ್ತೆ, ಅವರಿಬ್ಬರ ಮಧ್ಯೆ ಇವಳು ಏನು ಹೇಳ್ತಾಳೋ ಅವ್ರೇನು ಹೇಳ್ತಾರೋ ಇದೆಲ್ಲನೂ ಆಚೆ ಬರಬಾರ್ದು ಅನ್ನೋ ಕಾರಣಕ್ಕೇನೆ ಫ್ಯಾಮಿಲಿ ಕೋರ್ಟಲ್ಲಿ ಕಾನ್ಫಿಡೆನ್ಷಿಯಾಲಿಟಿ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ಮೀರಿ ಬ್ರೀಚ್ ಮಾಡಿ ನಿನ್ನೆ ಪ್ರೆಸ್ಸಲ್ಲಿ ರಿಲೀಸ್ ಮಾಡಿದ್ದಾರೆ. But we have not alleged anything on anybody, we only stand on a legal ground. ನೋಟಿಸ್ಗೆ ನಾವು ಹೇಗೆ ರೆಸ್ಪಾನ್ಸ್ ಮಾಡಬೇಕು ಅನ್ನೋದು ಮಾಡಿದ್ದೀವಿ ನಾವು.
ಮ್ಯಾಮ್, ಫೈನಲ್ ನಮ್ಗೆ ಗೊತ್ತಿಲ್ಲ, ಒಬ್ಬ ಲಾಯರ್ ನಿನ್ನೆ ಅವ್ರು ಮಾತಾಡಿದ ರೀತಿ ಒಬ್ಬರ ಹೆಣ್ಣು ಮಗಳ ಬಗ್ಗೆ ಹಾಗೆ ಮಾತಾಡಬಹುದಾ ಅಂತ ಹೇಳಿ.
ಹ್ಞೂ
ಈಗ ಅವ್ರ ಜೊತೆ ಅಫೇರ್ ಇದೆ, ಆ ಈ ತರ ಏನೇನೋ ಹೇಳಿದ್ರಲ್ಲ ಇವಾಗ, ಅದನ್ನೇ ನಾನೇ ಅಲ್ಲಲ್ಲ, ಲಾಯರ್ಗಳು
ನೀವು ಒಬ್ರು ಲೇಡಿನೇ, ನೀವು ಹೇಳಿ ನನಗೆ, do you think it's absolutely right?
ಅಲ್ಲಲ್ಲ, ಕಾನೂನು ಪ್ರಕಾರ ಒಬ್ರು ಲಾಯರು ಆ ತರ ಮಾತಾಡಬಹುದು.
ಮಾತಾಡಬಹುದಾ? ಕಾನೂನು ಪ್ರಕಾರ ಮಾತಾಡಬಹುದಾ?
ಕಾನೂನು ಪ್ರಕಾರ ಒಂದು ಫ್ಯಾಮಿಲಿ ಮ್ಯಾಟರ್ ಅಲ್ಲಿ ಏನ್ ಡಿಸ್ಪ್ಯೂಟ್ ಇದೆಯೋ ಅದು ಕಾನ್ಫಿಡೆನ್ಷಿಯಾಲಿಟಿಯಲ್ಲಿ ನಾ ಲಾ ಅಲ್ಲೇ ಹೇಳ್ತಾ ಇರೋದು.
ಲಾನಲ್ಲಿ ಏನಿದೆ ಅಂತ ಕೇಳ್ತಾರೆ, ನಮಗ್ ಗೊತ್ತಿಲ್ಲ, ಅದಕ್ಕೋಸ್ಕರ. ಹ್ಮ್
ಅದಕ್ಕೆ ಫ್ಯಾಮಿಲಿ ಕೋರ್ಟಲ್ಲಿ ನಮ್ದು ಡೇಟಾ ಪ್ರೈವಸಿ ಆಕ್ಟ್ ಬಂದಾಗ ಮುಂಚೆ ಎಲ್ಲ ನಾನು ಪಾರ್ಟಿ ಹೆಸರಲ್ಲಿ ನಾವು ಸರ್ಚ್ ಮಾಡ್ಬೋದಿತ್ತು. ಇವಾಗ ಒಂದು ಪೇಪರ್ ಫ್ಯಾಮಿಲಿ ಕೋರ್ಟಿಂದ ತೆಗಿಬೇಕು ಅಂತ ಹೇಳಿದ್ರು ಒಂದು ಥರ್ಡ್ ಪಾರ್ಟಿ ಅಫಿಡವಿಟ್ ಹಾಕಿ ತೆಗಿಬೇಕು. This is a confidentiality that the government has granted to every parties who's filing case in the family court. So confidentiality ಅನ್ನೋದು ಇದೆ, ಅದನ್ನ ಬ್ರೀಚ್ ಮಾಡಿದ್ದಾರೆ ಡೆಫಿನೆಟ್ ಆಗಿ ಆಸ್ ಅ ಪ್ರೊಫೆಷನಲ್ ಡೆಕೋರಮ್. ಒಂದು ಹೆಣ್ಮಗಳ ಬಗ್ಗೆ ಮಾತಾಡೋದು ಚೀಪ್ ಆಗಿ ಅನ್ನೋದು I will leave it to his character, the way he speaks about a woman, because ನಾವು ಯಾವತ್ತೂ ಯಾರ ಬಗ್ಗೆನೂ ಆ ಥರ ಮಾತಾಡಿಲ್ಲ. In fact even to this day Sridevi or her father, nobody has spoken anything wrong or bad about Yuva.
Madam, ಇದು ಗಂಡಾಗ್ಲಿ ಹೆಣ್ಣಾಗ್ಲಿ, ಆ, ಒಬ್ಬ ಲಾಯರ್ ಒಂದು ಮೀಡಿಯಾದ ಎದುರು ಕೂತ್ ಮಾತಾಡುವಾಗ ಕೆಲವೊಂದು ವರ್ಡ್ಗಳನ್ನ ಯೂಸ್ ಮಾಡಿದ್ದಾರೆ. ಸೊ ಅಂಥ ವರ್ಡ್ಗಳನ್ನ ಕಾನೂನು ಪ್ರಕಾರವಾಗಿ ಬಳಸಬಹುದಾ ಇಲ್ವಾ ಅಂತ?
ನೀವು ಅದಕ್ಕೇನಾದ್ರೂ ಆಕ್ಷನ್ ತಗೋಬಹುದಾ?
ಯಾವ ವರ್ಡ್ಸ್?
ಈಗ ಲಾಯರ್ ಏನೆಲ್ಲ ಮಾತಾಡಿದ್ದಾರೆ ಅಲ್ವಾ, ಆ, ಆ ಥರದ ವಿಚಾರವಾಗಿ
ಅಫೇರ್ ಇದೆ.
ಅಫ್ಕೋರ್ಸ್ ನಾವು ಇದಕ್ಕೆ ಡೆಫಿನೆಟ್ ಆಗಿ ಒಂದು ಡೆಫಮೇಷನ್ ಸೂಟ್ ಅನ್ನೋದು ರೆಡಿ ಮಾಡ್ತಾನೆ ಇದ್ದೀವಿ ನಾವು.
ನೀವು ಆಕ್ಷನ್.
Because ಅವರೊಬ್ರು ಇನ್ನೊಬ್ರು ವ್ಯಕ್ತಿಯ ಬಗ್ಗೆ ಮಾತಾಡಿರೋದು ಪ್ರೆಸ್ ಅಲ್ಲಿ, ಅದು ನೀವು ಪಿಟಿಷನ್ ಅಲ್ಲಿ ಹಾಕೊಂಡಿದ್ದೀರಾ, ಕೋರ್ಟ್ ಆಫ್ ಲಾ ಅಲ್ಲಿ ನಾವು ಅದನ್ನ ಎಸ್ಟಾಬ್ಲಿಷ್ ಮಾಡಿ ಪ್ರೂವ್ ಮಾಡೋಣ. ಬಟ್ ಇದು ಪ್ರೆಸ್ ಮುಂದೆ ಅವ್ರ ಅವ್ರ ಹೆಸರನ್ನ ತಗೊಂಬಂದಿರೋದನ್ನ it is definitely a reason for causing defamation on that person, and we are looking forward to filing any any appropriate defamation suit that is required in that matter.
Ma'am, ಈಗ ಡಿಸೆಂಬರ್ ಅಲ್ಲಿ ಅವ್ರನ್ನ ಮನೆಯಿಂದ ಹೊರಗಡೆ ಹಾಕಿದ್ದು, ಮನೆ ಒಳಗೂ ಬಿಡಲಿಲ್ಲ. ನೀವು ಹೇಳಿದ್ರೆ ದೊಡ್ಡ ಮನೇಲೂ ಈ ತರ ಆಗುತ್ತಾ ಅಂತ ಹೇಳಿದ್ರಲ್ಲ, ಏ ಯಾರು ಮನೆಯಿಂದ ಹೊರಗಡೆ ಹಾಕಿದ್ರು, ಯಾರು ಏನ್ ಏನಾದ್ರು ಏನೋ ಹೇಳ್ಕೊಂಡಿದಾರೆ, ಆ ವಿಚಾರನ ಏನೋ ಶೇರ್ ಮಾಡಿದಾರಾ ಅಂತ ಹೇಳಿ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಹೇಳ್ಕೊಂಡಿರ್ತಾರೆ ಈ ತರ ಎಲ್ಲ ನಮ್ ಅದೇನೆ ಆ ಕ್ಷಣದ ಬಗ್ಗೆ ಹೇಳ್ಬಹುದಾ ನಿಮ್ಗೆ?
ಡೆಫಿನೆಟ್ಲಿ ಸಿ ಅದನ್ನೇ ಹೇಳ್ತಾ ಇರೋದು. ಇದೆಲ್ಲಾನು ಅಟರ್ನಿ ಕ್ಲೈಂಟ್ ಪ್ರಿವಿಲೇಜ್ ಅಂತ ಬರುತ್ತೆ.
ಹ್ಮ್
ನನಗೆ ಶ್ರೀದೇವಿ ಏನು ಹೇಳ್ಕೊಂಡಿದ್ದಾಳೆ ಅಂದರೆ there were many times she's broken down ಅಲ್ಲಿ ಯು ಎಸ್ ಅಲ್ಲಿ.
ಆಸ್ಪತ್ರೆಗಳಲ್ಲಿ ದಾಖ ಅವ್ರ ತಂದೆ ಹೇಳೋ ಪ್ರಕಾರ ಇಲ್ಲಿ ತುಂಬಾ ಸಲ ಅವ್ರಿಗೆ ಆಸ್ಪತ್ರೆಗಳೆಲ್ಲ ಅಡ್ಮಿಟ್ ಆಗಿದ್ದಾರೆ, ಅದು ಕೂಡ ನನ್ಗೆ ಹೇಳ್ಕೊಂಡಿಲ್ಲ, ತುಂಬಾ ಅನು- ಅನುಭವಿಸಿದಾಳೆ ಅಂತ ಹೇಳ್ತಾರೆ. ಸೊ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಲಿ ಜನ, ನಾಲ್ಕು ಜನ ನಾಲ್ಕು ತರ ಮಾತಾಡೋ ಬದಲು ನಿಮ್ ಕಡೆಯಿಂದ ಒಂದು ಕರೆಕ್ಟ್ ಒಂದು ಕ್ಲಾರಿಫಿಕೇಶನ್ ಸಿಕ್ಲಿ ಅನ್ನೋ ಉದ್ದೇಶ ಅಷ್ಟೇ.
ಇಲ್ಲ, ಇದು ಕ್ಲಾರಿಫಿಕೇಶನ್ಸ್ ಕೊಡಬೇಕಾಗಿರೋದು ಅನ್ನೋದ್ರಂದ್ರೆ ಇವಾಗ whether she has actually felt all of these things ಅನ್ನೋದು it is from a woman to a woman. ಇವಾಗ ನಿಮಗೆ ಮನೆಯಲ್ಲಿ ನನ್ನ ರೂಮಲ್ಲಿ ಇರಬೇಡ ನೀನು ಅಂತ ರೂಮಿಂದ ಆಚೆ ಹಾಕಿ ಮನೆಯಲ್ಲಿ ನಿಮಗೆ ಅದು ಕೊಟ್ಟಿರೋ ಗೌರವ ಕೊಡ್ದೇನೆ ಕೂತ್ಕೊಂಡಾಗ ಯಾವ ರೀತಿಯಲ್ಲಿ ನಿಮಗೆ ಅದು ಟಾರ್ಚರ್ ಆಗುತ್ತೆ. This is mental cruelty that they have caused. And ಇದಕ್ಕೆಲ್ಲನೂ ನಮ್ಮ ಹತ್ರ ವ್ಯಾಲಿಡೇಟೆಡ್ ಜಸ್ಟಿಫಿಕೇಶನ್ ಇದೆ, ಪ್ರೂಫ್ ಇದೆ. ಇದನ್ನೆಲ್ಲನೂ ನಾವು ನಮ್ಮ ಪಿಟಿಷನಲ್ಲಿ ಡೆಫಿನೆಟ್ ಆಗಿ ನಾವು ಅದನ್ನು ರೆಸ್ಪಾನ್ಸ್ ಕೊಡ್ತೀವಿ.
ಯುವಾನೇ ಮಾಡಿರೋದು, ರೂಮಲ್ಲೆಲ್ಲ ಅಲೋ ಮಾಡೋದೇ ಇರೋದೆಲ್ಲ ಯುವಾನೇ ಮಾಡಿರೋದ, ಗುರು ಅವರೇ ಮಾಡಿರೋದ?
ಎಲ್ಲರೂ include everybody in the family was part of this.
ಸೇರಿ
ಅದೇ ಹೇಳಿದ್ದು, ಡಿಸೆಂಬರ್ ಟೈಮಿಂದ ಅದು ಏನು ಚೇಂಜ್ ಆಯಿತೋ ಗೊತ್ತಿಲ್ಲ, because ಡಿಸೆಂಬರ್ವರೆಗೂ ಎಲ್ಲರೂ were you know very loving towards her. There are messages, there is everything to establish and prove that. In fact ನೀವು ಮಾಧ್ಯಮದವರೇ ಸ್ವಲ್ಪ ಪ್ರೀವಿಯಸ್ ರೆಕಾರ್ಡ್ಸ್ ನೋಡಿದ್ರೆ ಫ್ಯಾಮಿಲಿಯವರೆಲ್ಲರನ್ನು ಒಳ್ಳೆ ಮಾತಾಡಿದ್ದಾರೆ ಶ್ರೀದೇವಿ ಬಗ್ಗೆ. ಯಾರು ಇದುವರೆಗೂ ಈ ನೈನ್ ಇಯರ್ಸಲ್ಲಿ nobody has spoken anything wrong about Sridevi, and everyone has always appreciated her efforts for the academy and how she has brought up the organization. ಇದು ಆರ್ಗನೈಸೇಷನಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ನ ಇಲ್ಲಿ ಪ್ರೆಷರ್ ಟೆಕ್ನಿಕ್ ಯೂಸ್ ಮಾಡಿಕೊಂಡು ಒಂದು ಮ್ಯಾಟ್ರಿಮೋನಿಯಲ್ ಕೇಸಲ್ಲಿ ಹಾಕೋದು, all of this dirt is something that they are the ones who bringing it out. ನಮ್ಮ ಕಡೆಯಿಂದ ಏನೂ ಆಗಿಲ್ಲ, ನಾವು ಯಾರ ಹೆಸರು ತೊಗೊಂಡಿಲ್ಲ, ಯಾರದೂ ಒಬ್ಬರ ಮೇಲೆ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ಅಸಾಸಿನೇಷನ್ ಆಗಲಿ ಇಲ್ಲ ಅಲಿಗೇಷನ್ಸ್ ಆಗಲಿ, ಲೀಗಲ್ ಪ್ರಾಸೆಸ್ಗೆ ಏನು ರಿಕ್ವೈರ್ಮೆಂಟ್ ಇದೆಯೋ ಅಷ್ಟು ಮಾತ್ರ ಮಾಡಿದ್ದೀವಿ.
ಯಾವಾಗ ಮುಗಿಬೋದು ಮ್ಯಾಮ್ ಅವ್ರ ಎಕ್ಸಾಮ್? ಯಾವಾಗ ಬರಬಹುದು ಬೆಂಗಳೂರಿಗೆ?
ಹ್ಮ್, ಸದ್ಯದಲ್ಲಿ ಏನು ಡೇಟ್ ಅನ್ನೋದು ಫಿಕ್ಸ್ ಆಗಿಲ್ಲ, but definitely when she comes she'll reach out to the media. She also wants to provide.
ಅಲ್ಲ, ಯಾವಾಗ ಬರ್ತಾರೆ ಅಂತ ಏನಾದ್ರು ಹೇಳಿದಾರೆ?
ಟ್ವೆಂಟಿ ಸೆಕೆಂಡ್ ಏನೋ ಬರ್ತಾರೆ ಅಂತ ಕೇಳ್ಪಟ್ವಿ, ಹೌದಾ ಮ್ಯಾಮ್?
ಸದ್ಯದಲ್ಲಿ ನನಗೆ ಕನ್ಫರ್ಮೇಷನ್ ಇಲ್ಲ, ಬಟ್ ಡೆಫಿನೆಟ್ ಆಗಿ ಬರ್ತಾರೆ ಅವರು. ಬಂದಾಗ she will answer to all of your questions and she will definitely have a word with all of you.
Okay.
Thank you.
Okay ma'am, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.